ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಗಣಿತ ವಿಷಯ ಇಲ್ಲಿ ಬರುವಂತಹ ಚಟುವಟಿಕೆಯನ್ನು ಇವತ್ತು ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಆಕೃತಿಗಳ ಪರಿಕಲ್ಪನೆ, ನಂತರ ಆಕೃತಿಗಳನ್ನು ಅಂಟಿಸು, ನನ್ನನ್ನು ಹುಡುಕು. ಈ ಎರಡು ಅವಧಿಯಲ್ಲಿ ಬರುವಂತಹ ಚಟುವಟಿಕೆಯನ್ನು ಇವತ್ತು ಮಾಡಿ ನೋಡೋಣ. ಇಲ್ಲಿ ನೀವು ಕಾಣ್ಬೋದು ಆಕೃತಿಗಳ ಕಟ್ಟಿಂಗ್ಗಳಿದ್ದಾವೆ. ಈ ಆಕೃತಿಗಳ ಕಟ್ಟಿಂಗನ್ನು ಬಳಸ್ಕೊಂಡು ಮಕ್ಕಳು ಒಂದು ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ಈ ಚಟುವಟಿಕೆಯಲ್ಲಿ ಮಕ್ಕಳಿಗೆ ಆಕೃತಿಗಳ ಪರಿಕಲ್ಪನೆಯನ್ನು ಮೂಡಿಸಲಿಕ್ಕೆ ಇದು ಒಂದು ಚಟುವಟಿಕೆ. ಇಲ್ಲಿ ನೀವು ಕಾಣ್ಬೋದು ವೃತ್ತದ ಆಕಾರದ ಒಂದು ಕಟೌಟನ್ನು ನಾನು ಹಾಕಿದ್ದೀನಿ ಚಾರ್ಟ್ ಮೇಲೆ. ವೃತ್ತ ಆಕಾರ ಇರುವಂತಹ ಕಟೌಟ್ಸನ್ನು ಮಾತ್ರ ಮಕ್ಕಳು ಆರಿಸಲಿಕ್ಕೆ ನಾನು ಹೇಳ್ತೀನಿ. ಇಲ್ಲಿ ಮಕ್ಕಳಿಗೆ ಹಲವಾರು ಕಟೌಟ್ಸನ್ನು ನಾನು ಅವರ ಮುಂದೆ ಹಾಕಿದ್ದೀನಿ. ಈ ಆಕೃತಿಗಳನ್ನು ಮಕ್ಕಳು ಆರಿಸಲಿಕ್ಕೆ ಹೇಳ್ತೀನಿ ನಾನು. ಈಗ ಮಕ್ಕಳ ಈ ಅಲ್ಲಿ ಹಾಕಿರುವಂತಹ ಕಟೌಟಲ್ಲಿ ವೃತ್ತ ಆಕಾರವನ್ನು ಹುಡುಕಬೇಕು. ಮಕ್ಕಳ ಈಗ ಅಲ್ಲಿ ನಿಮ್ಮ ಮುಂದೆ ಹಲವಾರು ಆಕಾರದ ಪೇಪರನ್ನು ಕಟ್ ಮಾಡಿ ಹಾಕಿದ್ದೀನಲ್ಲ, ಅದರೊಳಗೆ ಗೋಲಿರೋದು ಗೊತ್ತಾಯ್ತಾ? ಈಗ ನಿಮ್ಗೆ ತೋರಿಸ್ತೀನಿ ಯಾವ ಥರ ಇರೋದು ಆಕಾರ ಅಂತ. ಇಲ್ಲಿ ಕಾಣ್ತೀರಾ ಯಾವ ಯಾವ ಆಕಾರ ಇದೆ ಇದು? ಗೋಲ್ ಇದೆಯಲ್ಲ, ಯಾವ ಯಾವ ಆಕಾರದಲ್ಲಿದೆ? ಗೋಲಿದೆ. ಇದಕ್ಕೊಂದು ಹೆಸರಿದೆ, ಗೊತ್ತಾಯ್ತಾ? ಇದರ ಹೆಸರೇನು ಗೊತ್ತಾ? ವೃತ್ತ. ಏನಂತಾರೆ ಇದಕ್ಕೆ? ಇಂಥದ್ದು ಈ ಆಕಾರದಲ್ಲಿರುವಂತಹ ಅಲ್ಲಿ ಕಟ್ ಮಾಡಿ ಹಾಕಿನಲ್ಲ ಪೇಪರು, ಅವನ್ನೆಲ್ಲ ಆರಿಸ್ರಿ ನೋಡೋಣ. ಬರೇ ವೃತ್ತ ಆರಿಸ್ರಿ. ಮಕ್ಕಳು ಎಲ್ಲ ವೃತ್ತವನ್ನು ಆಯ್ಕೆ ಮಾಡ್ತಾ ಇದ್ದಾರೆ. ಕೆಲವು ಮಕ್ಕಳು ಆರಿಸ್ತಾ ಇದ್ದಾರೆ, ಕೆಲವು ಮಕ್ಕಳು ಅದನ್ನು ಜೋಡಿಸ್ತಾ ಇದ್ದಾರೆ. ಇಲ್ಲಿ ಕಾಣ್ಬೋದು.
ಹಾಂ, ಈಗ ಯಾವ ಆಕೃತಿಯನ್ನು ಜೋಡಿಸಿರಿ ಮಕ್ಕಳ ಈಗ ನೀವು? ಹೆಸರೇನು? ಏನಿದು? ಹಾಂ, ಈಗ ನೆಕ್ಸ್ಟ್ ಇನ್ನೊಂದು ಆಕೃತಿ ಹೇಳ್ತೀನಿ, ಅದನ್ನು ಜೋಡಿಸ್ಬೇಕಾಯ್ತಾ? ಈಗ ವೃತ್ತ ಆಯ್ಕೆ ಆಯ್ತಲ್ಲ, ಈಗ ಮೂರು ಗೆರೆಗುಳ್ಳಂತಹ ಆಕೃತಿಯನ್ನು ನೀವು ಹುಡುಕ್ಬೇಕು, ಆಯಿತಾ? ಇದಕ್ಕೆ ತ್ರಿಭುಜ ಅಂತಾರೆ. ಏನಂತಾರೆ? ಹಾಂ, ಈಗ ಮೂರು ಲೈನ್ ಇದ್ದಂತಹ ಆಕೃತಿಗಳನ್ನು ಹುಡುಕ್ರಿ, ಹುಡುಕ್ರಿ, ಅದನ್ನ ಹುಡುಕಿ ಕೇಸಿ ಜೋಡಿಸ್ರಿ. ಜೋಡಿಸ್ತಾ ಹೋಗ್ರಿ ಬೇಗ ಬೇಗ. ಮೂರು ಗೆರೆ ಇರಬೇಕು ಅವಕ್ಕೆ, ಮೂರು ಗೆರೆ ಇದ್ದಂಥವನ್ನ ಜೋಡಿಸ್ರಿ. ಪಟ ಪಟ ಇಡ್ಬೇಕು. ಎಷ್ಟು ಗೆರೆ ಐತದು? ನಾಲ್ಕು ಗೆರೆ ಬರಲ್ಲ ಅದು, ಮೂರು ಗೆರೆ ಅಂದರೆ ಗೊತ್ತಾಗ್ತಿಲ್ಲ. ಹಾಂ, ಸೊ ಈಗ ಮೂರು ಗೆರೆಯ ಆಕೃತಿಗೆ ಹೆಸರೇನು? ಹಾಂ, ವೃತ್ತನ ಅಲ್ಲ, ತ್ರಿಭುಜ. ಏನಂತಾರೆ ಇದಕ್ಕೆ? ಹಾಂ, ಬೇರೆ ಹೆಸರಲ್ಲ, ಎಲ್ಲದಕ್ಕೂ ಒಂದೇ ಹೆಸರು ಇರ್ತೈತೆ ರೀ? ಇಲ್ಲಲ್ಲ? ಹಾಂ, ತ್ರಿಭುಜ ಇದು. ಹಾಂ, ಈಗ ವೃತ್ತ ತ್ರಿಭುಜ ಆಯ್ತಲ್ಲ. ಹಾಂ, ಈಗ ಮೂರನೇ ಆಕಾರ ಚೌಕ ಅಂತೀವಿ ಇದಕ್ಕೆ. ಏನಂತೀವಿ? ಹಾಂ, ನಾಲ್ಕು ಗೆರೆ ಐತಲ್ಲ, ನಾಲ್ಕು ಗೆರೆನೂ ಸಮ ಇದಾವಲ್ಲ, ಅಂಥ ಕಟೌಟ್ಸನ್ನು ನೀವು ಹುಡುಕ್ಬೇಕೀಗ ಅಲ್ಲಿ ಕತ್ತರಿಸಿದಂಥ ಪೇಪರನ್ನ ಹುಡುಕ್ತೀರಿ? ಹಾಂ, ಹುಡುಕ್ರಿ. ಹಾಂ, ಒಬ್ರು ಆರಿಸ್ರಿ, ಒಬ್ರು ಇಟ್ಕೊಂತ ಹೋಗ್ರಿ. ಎಷ್ಟು ಗೆರೆ ಇದಾವ ಅದಕ್ಕೆ? ಎಷ್ಟು ಗೆರೆ ಇದಾವ? ನಾಲ್ಕು ಗೆರೆ ಹೆಂಗದಾವ ಅವು? ಹಾಂ, ನಾಲ್ಕು ಗೆರೆ ಹೆಂಗ, ಗೆರೆ ಹೆಂಗದಾವ ಅದ್ರಾಗ? ಓಸು ಒಂದೇ ಅಳತೆ ಅದಾವಲ್ಲ. ಹಾಂ, ಈ ಆಕೃತಿಗೆ ಏನಂತೀವಿ? ಚೌಕ ಅಂತೀವಿ. ಏನಂತೀವಿ? ಚೌಕ. Very good. ಈಗ ನೆಕ್ಸ್ಟ್ ಆಕಾರ ಇಲ್ಲ ನೋಡ್ರಿ, ಇದಕ್ಕೂ ನಾಲ್ಕು ಗೆರೆ ಅದಾವ ಅಲ್ಲ? ನಾಲ್ಕು ಗೆರೆ ಸಮ ಅದಾವೇನ? ಇಲ್ಲ, ಎರಡು ಉದ್ದ ಅದಾವ, ಎರಡು ಅಗಲದಾವ, ಹೌದಿಲ್ಲ? ಹಾಂ, ಅಂತ ಹುಡುಕ್ರಿ ನೋಡೋಣ. ಇದಕ್ಕೆ ಆಯತ ಅಂತೀವಿ. ಏನಂತೀವಿ? ಹಾಂ, ಇಂಥ ಹುಡುಕ್ರಿ ನೋಡೋಣ. ಹಾಂ, ಉಳ್ದವರು ಜೋಡಿಸ್ಬೇಕು, ಸುಮ್ಮನೆ ಕೊಡಂಗಿಲ್ಲ. ಜೋಡಿಸ್ರಿ, ನಿಮ್ಮ ಮುಂದೆನೇ ಜೋಡಿಸ್ರಿ. ಸೊ ಇದು ಏನಾಗುತ್ತೆ? ಆಯತ ಆಗುತ್ತೆ. ಏನಾಗುತ್ತೆ? Very good. So ಈ ರೀತಿಯಾಗಿ ಆಕೃತಿಗಳ ಪರಿಚಯ ಮತ್ತು ಪರಿಕಲ್ಪನೆ ಮೂಡಿಸಿದಂಗಾಯಿತು. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಧನ್ಯವಾದ.